ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವರಿಗೆ ಎಷ್ಟೋ ಸಲ ಅದೆಷ್ಟೇ ಹೊಡೆದ್ರೂ ಬುದ್ಧಿನೇ ಬರಲ್ಲ. ಇನ್ನು ಕೆಲವರಿಗೆ ಯಾರನ್ನಾದರೂ ಏನನ್ನಾದರೂ ನಿಂದಿಸ್ತಾ ಯಾವುದೋ ಒಂದು ಧರ್ಮವನ್ನು ತುಚ್ಛವಾಗಿ ಕಾಣ್ತಾ ಅದರ ವಿರುದ್ಧವಾಗಿ ಮಾತನಾಡ್ತಾ ಸುದ್ದಿಯಲ್ಲಿರಬೇಕು ಅನ್ಸುತ್ತೆ. ಅದೇ ಥರ ಆಗಿದೆ ಕಮಲ್ ಹಾಸನ್ ಅನ್ನೋ ನಟನ ಕತೆ ಕೂಡ. ಭಾಷೆಯ ವಿಚಾರವನ್ನು ಮಾತಾಡಿ ತಗ್ಲಾಕೊಂಡು ಕನ್ನಡಿಗರು ಮತ್ತೆ ಕರ್ನಾಟಕ ಹೈಕೋರ್ಟ್ ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲೂ ತಪರಾಕಿಯನ್ನು ಹಾಕಿಸ್ಕೊಂಡಿದ್ದ ಇವನು ಈಗ ಸನಾತನ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾನೆ. ಅದರಲ್ಲೂ ಕನ್ನಡದ ವಿವಾದ ಆದಮೇಲೆ ಈಗ ಸನಾತನ ಧರ್ಮದ ಸಂಕೋಲೆಯನ್ನು ಮುರಿದು ಹಾಕಬೇಕು ಅನ್ನೋದನ್ನು ಮಾತಾಡಿದ್ದಾನೆ. ಇಲ್ಲಿ ಕೆಲವರು, ಸರ್ ಕಮಲ್ ಹಾಸನ್ ಒಬ್ಬ ದೊಡ್ಡ ನಟ, ವಯಸ್ಸಲ್ಲಿ ದೊಡ್ಡವರು, ಹಾಗಾಗಿ ಸ್ವಲ್ಪ ಮರ್ಯಾದೆಯನ್ನು ಕೊಟ್ಟು ಮಾತಾಡಿ ಅಂದರೆ ಖಂಡಿತ ಆಗಲ್ಲ ಸರ್. ಯಾಕಂದರೆ ಯಾರು ಇನ್ನೊಬ್ಬರಿಗೆ ಮರ್ಯಾದೆಯನ್ನು ಕೊಡಲ್ಲ, ಯಾರು ಇನ್ನೊಂದು ಧರ್ಮವನ್ನು ಜಾತಿಯನ್ನು ತುಚ್ಛವಾಗಿ ಕಾಣ್ತಾರೆ ಅಂಥವರಿಗೆ ಮರ್ಯಾದೆಯನ್ನು ನಾವ್ಯಾಕೆ ಸರ್ ಕೊಡಬೇಕು? ಇದು ನಮ್ಮ ಪಾಲಿಸಿ. ಹಾಗಾದರೆ ಕಮಲ್ ಹಾಸನ್ ಅನ್ನೋ ಈ ನಟ, ಈ ವ್ಯಕ್ತಿ ಈಗ ಸನಾತನ ಧರ್ಮದ ಬಗ್ಗೆ ಮಾತನಾಡಿದ್ದು ಯಾಕೆ, ಅದರ ಹಿಂದಿನ ಅಜೆಂಡಾ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ 40 ದಿನಗಳ ಹಿಂದೆ ಕನ್ನಡ ಹುಟ್ಟಿದ್ದೇ ತಮಿಳು ಭಾಷೆಯಿಂದ ಅನ್ನೋದನ್ನು ಹೇಳಿ ವಿವಾದವನ್ನು ಸೃಷ್ಟಿ ಮಾಡಿ ಅವರ ಮಾತಿಗೆ ಮರ್ಯಾದೆ ಕೊಟ್ಟು ಥಗ್ ಲೈಫ್ ಸಿನಿಮಾದ ಆಡಿಯೋ ಬಿಡುಗಡೆಗೆ ಹೋಗಿದ್ದ ಶಿವರಾಜ್ ಕುಮಾರ್ ಅವರನ್ನ ತಲೆ ತಗ್ಗಿಸೋ ಹಾಗೆ ಮಾಡಿದ್ದು ಕಮಲ್ ಹಾಸನ್. ಇದರಿಂದ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಆಗಲಿಲ್ಲ. ಅದಕ್ಕೆ ಕನ್ನಡ ಪರ ಹೋರಾಟಗಾರರು ಅವಕಾಶವನ್ನು ಮಾಡಿಕೊಡ್ಲಿಲ್ಲ, ಜೊತೆಗೆ ಹೋರಾಟವನ್ನು ಮಾಡಿದ್ರು. ಈ ಕೇಸನ್ನು ಹಿಡ್ಕೊಂಡು ಕಮಲ್ ಹಾಸನ್ ನಮಗೆ ಸಿನಿಮಾ ರಿಲೀಸ್ ಮಾಡೋಕೆ ಬಿಡ್ತಾ ಇಲ್ಲ, ಬಿಡುಗಡೆಯನ್ನು ಮಾಡೋಕೆ ಚಿತ್ರಮಂದಿರಗಳಿಗೆ ಸೆಕ್ಯೂರಿಟಿ ಕೊಡಿ ಅಂತ ಕರ್ನಾಟಕ ಹೈಕೋರ್ಟಿಗೂ ಹೋಗಿದ್ರು. ಆದರೆ ಅಲ್ಲೂ ಮುಖಕ್ಕೆ ಉಗಿಸಿಕೊಂಡು ಬಂದಿದ್ರು. ಮೊದಲು ಕನ್ನಡಿಗರ ಕ್ಷಮೆಯನ್ನು ಕೇಳಿ ಮತ್ತೊಂದು ಭಾಷೆಯನ್ನು ತುಚ್ಛವಾಗಿ ಕಾಣೋದು, ಮತ್ತೊಬ್ಬರ ಮನಸ್ಸಿಗೆ ಘಾಸಿಯನ್ನು ಮಾಡೋದು ಅದೆಷ್ಟು ಸರಿ ಅನ್ನೋದನ್ನು ಹೈಕೋರ್ಟ್ ಕೇಳಿತ್ತು. ಅಲ್ಲಿಂದ ಸುಪ್ರೀಂ ಕೋರ್ಟಿಗೆ ಓಡಿ ಹೋದರು. ಅಲ್ಲೂ ಕರ್ನಾಟಕ ಹೈಕೋರ್ಟ್ ಹೇಳಿರೋದು ಸರಿ ಇದೆ, ಅದನ್ನು ಮೊದಲು ಮಾಡಿ ಅನ್ನೋದನ್ನು ಹೇಳಲಾಗಿತ್ತು. ಅದರಿಂದ ಥಗ್ ಲೈಫ್ ಚಿತ್ರ ಮಕಾಡೆ ಮಲಗಿಕೊಂಡಿತ್ತು. ಈ ಚಿತ್ರವನ್ನು ನೋಡಿದ್ದ ಬಹಳಷ್ಟು ತಮಿಳಿಗರು ಕೂಡ ಇದ್ಯಾವುದೋ ಇಂಥ ಕಿತ್ತು ಹೋದ ಕೆಟ್ಟ ಸಿನಿಮಾ ಮಾಡಿ ಅದರ ಪ್ರಮೋಷನ್ ಮಾಡಿಕೊಳ್ಳೋಕೆ ಇಲ್ಲದ ಹೇಳಿಕೆಯನ್ನು ಕನ್ನಡದ ಬಗ್ಗೆ ಕೊಟ್ಟು ಇದಕ್ಕಾಗಿ ಒಂದಷ್ಟು ಪ್ರಮೋಷನ್ ಮಾಡಿಕೊಳ್ಳೋ ಯೋಚನೆಯನ್ನು ಮಾಡಿದ್ರ ಅನ್ನೋದನ್ನು ಮಾತನಾಡಿದ್ರು. ಆ ಚಿತ್ರ ಬಿಡುಗಡೆಯಾಗಿ ಒಂದೇ ದಿನದಲ್ಲಿ ಹೇಳೋಕೆ ಹೆಸರಿಲ್ಲದ ಹಾಗೆ ಆಗೋಯ್ತು. ಆದರೆ ಅದರಿಂದ ಆದರೂ ಈ ಮನುಷ್ಯ ಬುದ್ಧಿಯನ್ನು ಕಲಿತಾನೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು. ಆದರೆ ಪ್ರಯೋಜನನೇ ಆಗಲಿಲ್ಲ, ಉಪಯೋಗನೂ ಆಗಲಿಲ್ಲ. ಇಷ್ಟೆಲ್ಲ ಆದಮೇಲೆ ಈ ಕಮಲ್ ಹಾಸನ್ ಸನಾತನ ಧರ್ಮದ ಬಗ್ಗೆ ಮಾತಾಡಿದ್ದಾನೆ. ಈಗ ಅದು ಮತ್ತೊಮ್ಮೆ ವೈರಲ್ ಆಗಿ ಬಹಳಷ್ಟು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ ಭಾಷೆಯಲ್ಲಿ ಬೈಯೋಕೆ ಶುರು ಮಾಡಿದ್ದಾರೆ ಅಂದರೆ ಅವುಗಳೆಲ್ಲ ಯಾವ ಭಾಷೆ ಪದಗಳು ಅನ್ನೋದನ್ನು ಡಿಕ್ಷನರಿಯನ್ನು ತಗೊಂಡು ಹುಡುಕಿದ್ರೂ ಸಿಗ್ತಾ ಇಲ್ಲ.
ಅದೊಂದು ಕಡೆ ಇರಲಿ ಬಿಡಿ. ಈ kamal hassan ಇದ್ದಾನಲ್ಲ, ಈತ ನಟ ಆಗಿ ಕನ್ನಡದ ಬಗ್ಗೆ ಮಾತನಾಡಿ ಸುದ್ದಿಯಲ್ಲಿ ಇದ್ದ. ಆದರೆ ಈಗ ರಾಜಕಾರಣಿ kamal hassan ಆಗಿ ಸನಾತನ ಧರ್ಮದ ಸರಪಳಿಯನ್ನು ಮುರಿಬೇಕು ಅನ್ನೋ ಮಾತನಾಡಿದ್ದಾನೆ. ಅದರ ಜೊತೆಗೆ ಸರ್ವಾಧಿಕಾರಿ ಮತ್ತು ಸನಾತನ ವ್ಯವಸ್ಥೆಯ ಸರಪಳಿಗಳನ್ನು ಮುರಿಯುವ ಏಕೈಕ ಅಸ್ತ್ರ ಶಿಕ್ಷಣ ಅನ್ನೋದನ್ನು ಹೇಳಿದ್ದಾನೆ. ಈ kamal hassan ಚೆನ್ನೈನಲ್ಲಿ ಅಗರಂ ಫೌಂಡೇಶನ್ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಮಾಡಿ ಈ ಮಾತುಗಳನ್ನು ಆಡಿದ್ದಾನೆ. ಈಗ ಸನಾತನ ಧರ್ಮದ ಬಗ್ಗೆ ಮಾತನಾಡಿರೋದು ಮತ್ತೊಮ್ಮೆ ವಿವಾದದ ಬೆಂಕಿಯನ್ನು ಹೊತ್ತಿಸಿದೆ. ಅಲ್ಲಿ ಭಾಷಣವನ್ನು ಮಾಡ್ತಾ, ನಿಮ್ಮ ಕೈಗೆ ಶಿಕ್ಷಣವನ್ನು ಬಿಟ್ಟು ಏನನ್ನು ತಗೋಬೇಡಿ, ಶಿಕ್ಷಣ ಇಲ್ಲದೆ ನಾವು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಮೂರ್ಖರು ನಿಮ್ಮನ್ನು ಸೋಲಿಸೋಕೆ ಬರ್ತಾರೆ, ಅದೇ ಶಿಕ್ಷಣ ಇದ್ದರೆ ನಾವು ಅವರನ್ನೆಲ್ಲ ಸೋಲಿಸಬಹುದು, ಮೂರ್ಖರ ವಿರುದ್ಧ ಗೆಲ್ಲೋಕೆ ಶಿಕ್ಷಣ ಬೇಕು, ಸರ್ವಾಧಿಕಾರಿ ಮತ್ತು ಸನಾತನ ಧರ್ಮದ ಸಂಕೋಲೆಯನ್ನು ಮುರಿಯಲು ಶಿಕ್ಷಣವೇ ಪ್ರಬಲ ಅಸ್ತ್ರ ಅನ್ನೋದನ್ನು ಹೇಳಿದ್ದಾನೆ. ಅಲ್ಲ ರೀ, ಮಾತನಾಡ್ತಾ ಇರೋದು ವಿದ್ಯಾರ್ಥಿಗಳ ಮುಂದೆ. ಅಲ್ಲಿ ಜಾತಿ ಧರ್ಮವನ್ನು ತಗೊಂಡು ಬಂದು ಮಾತಾಡಬಾರ್ದು ಅನ್ನೋದನ್ನು ಇವನೇ ಹೇಳ್ತಾನೆ. ಅದು ಸತ್ಯ ಹೌದು. ಆದರೆ ಮತ್ತೆ ಸನಾತನ ಧರ್ಮದ ಸಂಕೋಲೆಯನ್ನು ಮುರಿಬೇಕು ಅಂತ ಇವನೇ ಹೇಳ್ತಾ ಇದ್ದಾನೆ. ಹಾಗಾದರೆ ಸನಾತನ ಧರ್ಮದಲ್ಲಿ ಎಲ್ಲವೂ ಇದೆ ಅನ್ನೋದಾದರೆ ಇನ್ನು ಬೇರೆ ಧರ್ಮದಲ್ಲಿ ಏನೂ ಇಲ್ವಾ? ಬೇರೆಯ ಧರ್ಮಗಳು, ಕೆಲವೊಂದು ಧರ್ಮಗಳು ನೀವು ಹೀಗೆ ಹೋಗಬೇಕು, ಹೀಗೆ ಬದುಕಬೇಕು, ಇಲ್ಲಿಯವರೆಗೆ ಓದಬೇಕು, 15 ವರ್ಷಕ್ಕೆ 16 ವರ್ಷಕ್ಕೆ ಮದುವೆ ಆಗಬೇಕು, ಇದೆಲ್ಲವೂ ಇದೆ. ಅದನ್ನು ಯಾಕೆ ಇವನು ಮಾತಾಡಲಿಲ್ಲ ಅನ್ನೋದು ನನಗಂತೂ ಗೊತ್ತಿಲ್ಲ ಬಿಡಿಪ್ಪ. ಇರಲಿ ಬಿಡಿ, ಅವನಿಗೆ ಇಷ್ಟ, ಅವನ ತೇವಲು, ಅವನ ಬಾಯಿ ಮಾತಾಡ್ಕೊಂಡಿದ್ದಾನೆ. ಇನ್ನು ಇದನ್ನ kamal hassan ಏನು ಗೊತ್ತಾಗದೆ ಮಾತಾಡಿರೋದು ಅಂತ ಯಾವನಾದರೂ ಹೇಳೋಕೆ ಆಗತ್ತಾ? ಖಂಡಿತ ಇಲ್ಲ. ಬೇಕು ಅಂತ ಎಲ್ಲವೂ ಗೊತ್ತಿದ್ದು ಮಾತನಾಡಿದ್ದಾನೆ. ಅದರಲ್ಲೂ ವಿದ್ಯಾರ್ಥಿಗಳ ಹಾದಿಯನ್ನು ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾನೆ. ಎಲ್ಲಿ ಏನನ್ನು ಮಾತನಾಡಬೇಕು, ಎಲ್ಲಿ ಯಾವುದನ್ನು ಮಾತನಾಡಬಾರ್ದು ಅನ್ನೋದು ಗೊತ್ತಿಲ್ಲದ ಮೂರ್ಖ ಇವನು ಅಂತ ಹೇಳಬೇಕೋ ಅಥವಾ ಎಲ್ಲ ಗೊತ್ತಿದ್ದು ನಾಟಕ ಮಾಡೋ ನಾಟಕಕಾರ ಅಂತ ಕರಿಬೇಕೋ? ಒಟ್ಟಿನಲ್ಲಿ ಯಾವಾಗಲೂ ಸುದ್ದಿಯಲ್ಲಿರೋಕೆ ಇವರುಗಳೆಲ್ಲ ಏನಾದರೂ ಒಂದು ವಿವಾದವನ್ನು ಮಾಡ್ಕೋತಾನೆ ಇರ್ತಾರೆ ಗೆಳೆಯರೇ. ಆದರೂ kamal hassan ಅನ್ನೋ ವ್ಯಕ್ತಿ ಸನಾತನ ಧರ್ಮವನ್ನು ಏನೋ ಮಾಡೋಕೆ ಆಗತ್ತಾ? ಯಾಕಂದರೆ ಋಗ್ವೇದದ ಪ್ರಕಾರ ಕ್ರಿಸ್ತಪೂರ್ವ 1500ಕ್ಕೂ ಮೊದಲು ಸನಾತನ ಧರ್ಮ ಅನ್ನೋದು ಭೂಮಿಯ ಮೇಲೆ ಇತ್ತು ಅನ್ನೋದು ನಮಗೆಲ್ಲ ಗೊತ್ತಾಗತ್ತೆ. ಅಲ್ಲಿಂದ ಇಲ್ಲಿಯವರೆಗೂ ಇಡೀ ವಿಶ್ವದ ಬಹುತೇಕ ಎಲ್ಲ ಮತಗಳು, ಎಲ್ಲ ಧರ್ಮದವರು ನಮ್ಮ ದೇಶವನ್ನು ಆಳಿ ಹೋದರು. ಆಗ ಬಹಳಷ್ಟು ಮತಾಂಧರು ಮತಾಂತರ ಮಾಡೋಕೆ ಕುತಂತ್ರವನ್ನು ಮಾಡಿದರು. ಆಗಲೇ ಏನನ್ನು ಮಾಡೋಕೆ ಆಗಿಲ್ಲ. ಇನ್ನು ಈಗ ಆಗುತ್ತಾ? ಅಷ್ಟೆಲ್ಲ ಯಾಕ್ರಿ? ಇವರದ್ದೇ tamilnadu ಲ್ಲಿ ಈಗಾಗಲೇ CM Stalin ಮತ್ತು ಪುತ್ರ ಉದಯನಿದೆ ಬೇಕಾದಷ್ಟು ಹೇಳಿಕೆಗಳನ್ನು ಮತ್ತು ಭಾಷಣಗಳನ್ನು ಸನಾತನ ಧರ್ಮದ ವಿರುದ್ಧ ಮಾಡ್ತಾನೇ ಇರ್ತಾರೆ. ಅಲ್ಲಿ ಗೆಲ್ಲೋದನ್ನು ಬಿಟ್ಟು ಬೇರೆ ಏನಾದರೂ ಕಿತ್ತು ಹಾಕೋಕೆ ಆಗಿದೆಯಾ? ಇಲ್ಲ. ಇವರು ತಿನ್ನೋದಕ್ಕೂ ಈ ಬಡ್ಡಿ ಮಕ್ಕಳಿಗೆ ಅದೇ ಸನಾತನ ಧರ್ಮದ ದೇವರ ದುಡ್ಡೇ ಬೇಕು. ಇನ್ನೇನು ಮಾಡೋಕೆ ಆಗಿದೆ? ಖಂಡಿತ ಏನು ಮಾಡೋಕೆ ಆಗಲ್ಲ. ಆದರೂ ಇಂಥದ್ದನ್ನು ಮಾತಾಡಿದರೆ ಮಾತ್ರ tamilnadu ಇನ ಜನ ಮತವನ್ನು ಹಾಕ್ತಾರೆ ಅನ್ನೋದು ಇವರ ಮನಸ್ಥಿತಿ. ಅಲ್ಲಿನ ಜನರು ಹಾಗೆ ಇದ್ದಾರೆ ಬಿಡಿ.
ಅದರಲ್ಲೂ kamal hassan dmk ಜೊತೆಗೆ ಅವರ ಪಕ್ಷದ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಅಂಥದ್ರಲ್ಲಿ ಇದನ್ನೆಲ್ಲ ಮಾತಾಡಿದರೆ ಮಾತ್ರ ಒಂದಷ್ಟು ಬೆಳೆಯನ್ನು ಬೇಯಿಸ್ಕೊಳ್ಳೋಕೆ ಆಗುತ್ತೆ, ಒಂದಷ್ಟು ದುಡ್ಡು ಏನಕ್ಕಾದ್ರೂ ರಿಲೀಸ್ ಆಗುತ್ತೆ ಅಂತ ಯೋಚನೆ ಮಾಡಿದ್ದಾರೋ ಏನೋ, ಇಲ್ಲ ಅಂದರೆ ಅಲ್ಲಿ ಬದುಕೋಕೆ ಆಗತ್ತಾ ಅವರ ಜೊತೆಯಲ್ಲಿ ಅನ್ನೋ ಯೋಚನೆ ಬಂದಿರಬೇಕು. ಅದೇ BJPಯ ರಾಜ್ಯಾಧ್ಯಕ್ಷರಾಗಿ annamalai ಇದ್ದಾಗ ಇವರೆಲ್ಲ ಉಸಿರನ್ನೇ ಬಿಡ್ತಾ ಇರಲಿಲ್ಲ. ಈಗ ನೋಡಿದರೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೆ. ಇನ್ನು ಇಲ್ಲಿ kamal hassan ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಕೆ ಹೋದರೆ ಒಂದಷ್ಟು ಬೇರೆ ಬೇರೆ ಯೋಚನೆಗಳು ಬರುತ್ತವೆ. ಅದರಲ್ಲಿ kamal hassan ಒಬ್ಬ ನಟ, ಇತ್ತೀಚಿನ ಸಿನಿಮಾಗಳು ಸೋಲನ್ನು ಕಾಣ್ತಾ ಇವೆ. ಹಾಗಾಗಿ ಈ ನಷ್ಟವನ್ನು ತಡ್ಕೊಳ್ಳೋಕೆ ಆಗದೆ ಇಂತಹ ಕೆಲಸವನ್ನು ದುಡ್ಡಿಗಾಗಿ ಮಾಡ್ತಾ ಇದ್ದಾನ, ಅದಕ್ಕೆ ಯಾರಾದರೂ ಒಂದಷ್ಟು ಹಣವನ್ನು ಕೊಟ್ಟು ಪೇಮೆಂಟ್ ಮಾಡ್ತಾ ಇದ್ದಾರಾ, ಮಾತನಾಡಿಸ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಬರುತ್ತವೆ. ಇನ್ನೊಂದು ಅನುಮಾನ ಬರೋದಕ್ಕೆ ಕಾರಣ, tamilnadu ಯಾವುದೇ ರಾಜಕೀಯ ಪಕ್ಷ ಆಗಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ ಒಂದಷ್ಟು ಕ್ರೈಸ್ತ ಮಿಷನರಿಗಳು ದುಡ್ಡನ್ನು ಕೊಡುತ್ತವೆ ಅನ್ನೋದು ಬಹುತೇಕ ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಂತ ಅವರು ದುಡ್ಡನ್ನು ಸುಮ್ಮನೆ ಕೊಡಲ್ಲ. ಯಾವುದೇ ರಾಜಕಾರಣಿ ಆದರೂ ಗೆಲುವನ್ನು ಸಾಧಿಸಿದ ಮೇಲೆ ಅವರು ಹೇಳಿದ್ದನ್ನು ಕೇಳಬೇಕು. ಅಂದರೆ ಒಂದು ಅಜೆಂಡಾ ಇರುತ್ತೆ, ಅದೇ ಸನಾತನ ಧರ್ಮದ ವಿರುದ್ಧ ಮಾತನಾಡಬೇಕು ಅನ್ನೋ ಅಜೆಂಡಾ. ಆದ್ದರಿಂದ ಜನರು ಸನಾತನ ಧರ್ಮದ ಬಗ್ಗೆ ಇರೋ ನಂಬಿಕೆಗಳನ್ನು ಕಳೆದುಕೊಳ್ತಾರೆ. ಆಗ ಮಾತ್ರ ಒಂದಷ್ಟು ಹಿಂದೂಗಳನ್ನು ಬೇರೆ ಧರ್ಮಕ್ಕೆ ಮತಾಂತರ ಮಾಡೋದಕ್ಕೆ ಸುಲಭ ಆಗುತ್ತೆ ಅನ್ನೋದು ಇಲ್ಲಿರೋ ಕಹಿ ಸತ್ಯ. ಆದರೂ ಇದೆಲ್ಲ ಒಬ್ಬ ಬಹುಮುಖ ಪ್ರತಿಭೆ ಆಗಿರೋ ನಟನಿಗೆ ಬೇಕಾಗಿತ್ತಾ ಅನ್ನೋದು ನಮಗೂ ಗೊತ್ತಿಲ್ಲ. ಅದೇನೇ ಮಾಡಿದರೂ ಸನಾತನ ಧರ್ಮವನ್ನು ಅಳಿಸೋಕೆ ಬಂದವರು ಅದರ ಬಗ್ಗೆ ಯೋಚನೆ ಮಾಡಿದ ಅದೆಷ್ಟೋ ಜನರು ಕೊನೆಗೆ ಬದುಕಲೇ ಇಲ್ಲ. ಸನಾತನ ಧರ್ಮವನ್ನು ಏನು ಮಾಡೋಕೆ ಆಗಿಲ್ಲ. ಹಿಂಗಿದ್ದಾಗ ಈಗ ಯಾವನು ತಾನೇ ಮಾತನಾಡಿ ಏನು ಮಾಡ್ಕೊಳ್ಳೋಕೆ ಆಗತ್ತೆ ಹೇಳ್ರೆ. ಆದರೂ ರಾಜಕಾರಣಿ ಆದಾಗ ಏನೆಲ್ಲ ನಾಟಕಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಅಂದರೆ kamal hassan. ಆದರೂ ಭಾರತದಲ್ಲಿ ಸನಾತನ ಧರ್ಮ ಇಲ್ಲದ ಹಾಗೆ ಮಾಡೋಕೆ ಹೊರಟಿದ್ದ ಕುಟುಂಬಗಳೇ ಇವತ್ತು ಕಾಣೆಯಾಗಿವೆ. ಜೊತೆಗೆ ಅವರ ಜೊತೆಯಲ್ಲಿದ್ದವರು ಕೂಡ ಅಧಿಕಾರವನ್ನು ಎಲ್ಲ ಕಡೆ ಕಳ್ಕೊಂಡಿದ್ದಾರೆ. ಅದು ನಮಗೆಲ್ಲ ಗೊತ್ತಿದೆ. ಅಷ್ಟೇ ಯಾಕ್ರಿ, ಈಗಲೂ ರಾಹುಲ್ ನಕಲಿ ಗಾಂಧಿ, ಸೋನಿಯಾ ನಕಲಿ ಗಾಂಧಿ ಇಂತಹ ಕೆಲಸಗಳನ್ನು ಮಾಡ್ತಾ ಅದೇ ಅಜೆಂಡಾವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ಎಲ್ಲ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಹಿಂಗಿದ್ದಾಗ ಇವನು ಯಾವ ಸೀಮೆ ಎಡವಟ್ಟು ರೀ. ಇಲ್ಲಿ ಇವರೆಲ್ಲ ಇವರ ಪ್ರಚಾರವನ್ನು ಮಾಡಿಕೊಳ್ಳೋಕು, ಅವರನ್ನು ಅವರು ಗುರುತಿಸಿಕೊಳ್ಳೋಕೆ ಸನಾತನ ಧರ್ಮವನ್ನೇ ಉಪಯೋಗ ಮಾಡಿಕೊಳ್ತಾರೆ ಅಂದರೆ ಅದೆಷ್ಟು ಪವರ್ ಆ ಒಂದು ಧರ್ಮದಲ್ಲಿ ಇದೆ ಅನ್ನೋದನ್ನು ಸುಮ್ಮನೆ ಯೋಚನೆ ಮಾಡಿ, ಆಗ ನಿಮಗೂ ಗೊತ್ತಾಗತ್ತೆ. ಈ ವಿಷಯದ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, kamal hassan ಅನ್ನೋ ನಟ ರಾಜಕಾರಣಿ ಅಮಲು ತುಂಬಿಕೊಂಡವನ ಹಾಗೆ ಮಾತನಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.